Hi, welcome back to Manorama channel. ನಾನು ಇವತ್ತು ನಿಮಗೆ ಸ್ಪೆಷಲ್ಲಾಗಿ ಬೆಳಗಿನ ತಿಂಡಿಯಾಗಿ ಈಸಿಯಾಗಿ ಕೇವಲ ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಈ ಥರ ಬ್ಯೂಟಿಫುಲ್ ಆಗಿರೋ ರವೆ ರೊಟ್ಟಿ ರೆಡಿಯಾಗಿ ಹೋಗುತ್ತೆ. ಬೆಳಗಿನ ತಿಂಡಿಗೆ ಇಡ್ಲಿ, ಪೂರಿ, ವಡೆ, ದೋಸೆ ಈ ಥರ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ರೆಡಿ ಆಗುವಂಥ ರವೆ ರೊಟ್ಟಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಈಗ ಒಂದು ಪಾತ್ರೆಗೆ ನಾನೊಂದು ಕಾಲು ಕೆ ಜಿ ರವೆನ ತಗೊಂಡಿದ್ದೀನಿ. ಕಾಲು ಕೆ ಜಿ ರವೆನಲ್ಲಿ ನಮಗೇನಿಲ್ಲ ಅಂದರೂ ಒಂದು ಎಂಟರಿಂದ ಹತ್ತು ರೊಟ್ಟಿ ಆಗತ್ತೆ. ಈಗ ರವೆ ನೆನೆಯುವಷ್ಟು ನೀರನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಾವು ಹಾಕುವಂಥ ನೀರು ಕಂಪ್ಲೀಟಾಗಿ ರವೆ ಮುಚ್ಕೋಬೇಕು. ರವೆ ನೆನೆಯುವಷ್ಟು ನೀರು ಹಾಕಿದ್ರೆ ಸಾಕು, ಅತಿಯಾಗಿ ಏನು ಹಾಕೋದು ಬೇಡ. ಈ ರೀತಿ ನೀರನ್ನು ಹಾಕಿ ರವೆನ ಒಂದು ಹದಿನೈದು ನಿಮಿಷ ಚೆನ್ನಾಗಿ ನೆನೆಯೋಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಕೊತ್ತಂಬರಿ, ಒಂದು ನಾಲ್ಕು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಸಬ್ಬಾಕಿ ಸೊಪ್ಪು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿದ್ದೀನಿ. ಈಗ ರವೆ ಕಾಲು ಗಂಟೆ ಆಯಿತು, ನೆಂದಿದೆ. ನಾನೇನು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದು ಅಷ್ಟನ್ನು ಈಗ ಇದರೊಳಗಡೆ ಹಾಕಿ ನೀಟಾಗಿ ಕಲಿಸ್ತೀನಿ. ನೋಡಿ, ರವೆ ಜೊತೆ ಈ ರೀತಿ ನಾವು ಕೊತ್ತಂಬರಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸಬ್ಬಾಕ್ಸಿ ಸೊಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಕಲಿಸ್ತಾ ಬರಬೇಕು. ರವೆ ಏನಿಲ್ಲ ಅಂದರೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ನೆನಿಬೇಕಾಗತ್ತೆ. ಆವಾಗ ರವೆ ರೊಟ್ಟಿ ತುಂಬ ಚೆನ್ನಾಗಿ ಮೃದುವಾಗಿ ಬರುತ್ತೆ, ಒಳ್ಳೆ ಮೈದಾ ಹಿಟ್ಟಲ್ಲಿ ಮಾಡಿರೋ ಥರ. ನೋಡಿ, ನಾನು ಈ ಥರ ಕಲಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ತೆಳು ಮಾಡ್ಕೊಳ್ಳೋಣ ಅಂತೇಳಿ ಇನ್ನೊಂದು ಚಿಕ್ಕ ಗ್ಲಾಸಷ್ಟು ನೀರನ್ನು ನಾನಿಲ್ಲಿ ಹಾಕಿ ಮತ್ತೊಮ್ಮೆ ಕಲಿಸ್ತಾ ಇದ್ದೀನಿ. ಆಲ್ರೆಡಿ ರವೆ ತುಂಬ ಚೆನ್ನಾಗಿ ನೆಂದಿರೋದ್ರಿಂದ ರೊಟ್ಟಿ ನಾವು ಹೆಂಚು ಮೇಲೆ ಬಳಿಯೋದ್ರಿಂದ ಸ್ವಲ್ಪ ತೆಳುನೇ ಮಾಡ್ಕೊಳ್ಳಿ. ಇಷ್ಟು ತೆಳುವಾಗಿದ್ದರೆ ಸಾಕು. ಈಗ ನಾನು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಕೂಡ ಮತ್ತೊಮ್ಮೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸಿಂಪಲ್ಲಾಗಿ ನಾವು ರವೆ ರೊಟ್ಟಿನ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಕ್ಕಳು ತುಂಬ ಇಷ್ಟಪಡ್ತಾರೆ, ನೀವು ತುಂಬ ಇಷ್ಟಪಡ್ತೀರಾ. ನಿಮ್ಮ ಲಂಚ್ ಬಾಕ್ಸ್ಗೂ ಕೂಡ ತೊಗೊಂಡೋಗ್ಬೋದು. ನೋಡಿ, ಈ ಥರ ಆಗಿದೆ. ನಾನಿವಾಗ ಇದನ್ನು ಒಂದು ಐದು ನಿಮಿಷ ಕ್ಲೋಸ್ ಮಾಡಿ ಇಡ್ತೀನಿ. ಅಷ್ಟರಲ್ಲಿ ಹೆಂಚು ಕಾಯೋಕ್ಕೆ ಇಡೋಣ. ಹೆಂಚು ಚೆನ್ನಾಗಿ ಕಾಯ್ತಾ ಇದೆ. ಈರುಳ್ಳಿಯಿಂದ ನಾನು ಸ್ವಲ್ಪ ರಬ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ರೊಟ್ಟಿ ಚೆನ್ನಾಗಿ ಮೇಲೆ ಎದ್ದೊಳ್ಳಿ ಅಂತ. ನೋಡಿ, ನಮ್ದು ಐದು ನಿಮಿಷ ಆಗಿದೆ. ಇದನ್ನು ಇನ್ನೊಂದು ಸತಿ ನೀಟಾಗಿ ಕಲಸಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತಗೊಂಡು ನಾವು ಹೆಂಚು ಮೇಲೆ ಹಾಕಬೇಕಾಗತ್ತೆ. ನೋಡಿ, ನಾನು ಹೇಗೆ ಹೆಂಚು ಮೇಲೆ ಬಳಿಯೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಹಾಕಿ ಕ್ಲೀನಾಗಿ ನಾವು ಬಳಿಬೇಕಾಗತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ರೌಂಡಾಗಿ ನಾವು ಹೆಂಚು ಮೇಲೆ ಹಾಕೋಬೋದು ಅಂತ. ಈಗ ಸ್ವಲ್ಪ ಇದಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ ಸುತ್ತ ಮತ್ತು ಮಧ್ಯದಲ್ಲಿ. ಚೆನ್ನಾಗಿ ನಾವೀಗ ರೊಟ್ಟಿನ ಬೇಯಿಸ್ಕೋಬೇಕಾಗತ್ತೆ. ಹಿಂದೆಗಡೆ ಈಗ ನೀಟಾಗಿ ಬೆಂದಿರತ್ತೆ. ನಾವು ಇವಾಗ ಟರ್ನ್ ಮಾಡಿ ಕ್ಲೀನಾಗಿ ಮುಂದೆಗಡೆ ಪಾರ್ಟನ್ನು ಬೇಯಿಸಬೇಕು.
ನೋಡಿ, ಈ ಹದದಲ್ಲಿ ಬೆಂದರೆ ಸಾಕು. ಈಗ ರೊಟ್ಟಿ ಆಗಿದೆ ಅಂತ. ನಾನು ಕಾಲು ಕೆ ಜಿ ರವೆನ ತಗೊಂಡು ಒಂದು ಹತ್ತು ರೊಟ್ಟಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ. ಈಗ ಅಷ್ಟನ್ನು ಮಾಡಿಕೊಂಡು ಟಿಫನ್ನಿಗೆ ರೆಡಿ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ರೊಟ್ಟಿ ಅಂತ. ನೋಡ್ತಿದ್ರೇ ತಿನ್ನಬೇಕು ಅನಿಸ್ತಾ ಇದೆ, ಅಷ್ಟು ಸಾಫ್ಟಾಗಿ ಬಂದಿರುತ್ತೆ. ನಾನು ಚಟ್ನಿ ಕೂಡ ಮಾಡಿದ್ದೀನಿ, ಬಟ್ ನನಗೆ ಟಿಫನಿಗೆ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ನಾನೀಗ ಈ ರೊಟ್ಟಿನ ತಿಂತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ನೀವು ಈ ರೀತಿ ತುಪ್ಪನ ಹಾಕ್ಕೊಂಡು ಮನೆಯಲ್ಲಿ ರೊಟ್ಟಿಗೆ ಚಟ್ನಿ ಅಥವಾ ಏನೇ ಇದ್ರೂ ಪರವಾಗಿಲ್ಲ, ನೀವು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.